ಅಡುಗೆ ಮನೆ ಈ ದಿಕ್ಕಿಗೆ ಇದ್ದರೆ ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು. ಅನೇಕ ಹೆಂಗಸರು ಅಡುಗೆ ಮನೆ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಾರೆ. ಅಡುಗೆ ಮನೆ ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳುತ್ತಾರೆ. ಇದರ ಪ್ರಕಾರ, ಉತ್ತಮ ವರ್ಣರಂಜಿತ ಚಿತ್ರಗಳನ್ನು ಸಹ ಇಡುತ್ತಾರೆ. ಆದರೆ ಅಡುಗೆಮನೆಯಲ್ಲಿ ಎಲ್ಲವೂ ವಾಸ್ತು ಪ್ರಕಾರವೇ ಇರಬೇಕೆಂದು ಪಂಡಿತರು ಬಯಸುತ್ತಾರೆ. ಮನೆ ಸ್ವಚ್ಛವಾಗಿದ್ದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಇರುತ್ತದೆ ಎನ್ನುತ್ತಾರೆ ಹಿರಿಯರು. ಅದರಲ್ಲೂ ಅನ್ನಪೂರ್ಣ ಮಾತೆಯಂತೆಯೇ ಅಡುಗೆ ಮನೆಯಲ್ಲಿಯೂ ಲಕ್ಷ್ಮೀ ದೇವಿ ಇರುತ್ತಾಳೆ. ಶಿವನಿಗೆ ಅನ್ನ ನೀಡಿದ ಆ ಜಗನ್ಮಾತೆ ಅನ್ನಪೂರ್ಣ ದೇವಿ. ಆದ್ದರಿಂದ ಯಾವಾಗಲೂ ಅಕ್ಕಿಗೆ ಮೌಲ್ಯವನ್ನು ನೀಡಬೇಕು ಎಂದು ಹೇಳುತ್ತಾರೆ ಜ್ಯೋತಿಷ್ಯರು. ಈ ವಿಷಯದ ಜೊತೆಗೆ, ಸಾಮಾನ್ಯ ಕೊಠಡಿಗಳಿಗಿಂತ ಭಿನ್ನವಾಗಿ ಅಡುಗೆಮನೆಗೆ ವಿಶೇಷ ಗಮನ ನೀಡಬೇಕು. ಆದರೆ ಅಡುಗೆಮನೆಯಲ್ಲಿ ಎಲ್ಲವೂ ವಾಸ್ತು ಪ್ರಕಾರವೇ ಇರಬೇಕೆಂದು ಪಂಡಿತರು ಬಯಸುತ್ತಾರೆ. ಅಡುಗೆ ಮನೆಯನ್ನು ಈಶಾನ್ಯ ದಿಕ್ಕಿನಲ್ಲಿ ನಿರ್ಮಿಸಬಾರದು ಎಂದು ಹೇಳಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ, ಇದು ಮನೆಯಲ್ಲಿ ಅನಾವಶ್ಯಕ ಖರ್ಚು ಮತ್ತು ಪತಿ ಪತ್ನಿಯರ ನಡುವೆ ಜಗಳಕ್ಕೆ ಕಾರಣವಾಗಬಹುದು. ಇದರೊಂದಿಗೆ ಅಡುಗೆ ಮನೆ ದಕ್ಷಿಣ ಭಾಗದಲ್ಲಿದ್ದರೆ ಕುಟುಂಬದ ಯಜಮಾನನಿಗೆ ಕೀಲು, ಮೊಣಕಾಲು ನೋವು ಬರಬಹುದು ಎಂದು ಹೇಳಲಾಗುತ್ತದೆ. ಅನೇಕ ಜನರು ಅಡುಗೆಮನೆಯಲ್ಲಿ ಅಲ್ಲಲ್ಲಿ ವಸ್ತುಗಳನ್ನು ಇಡುತ್ತಾರೆ. ಅದರ ಹೊರತಾಗಿ ಇವುಗಳನ್ನು ಪಶ್ಚಿಮ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಇಡಬೇಕೆಂದು ಪಂಡಿತರು ಹೇಳುತ್ತಾರೆ. ಮಿಕ್ಸರ್, ಫ್ರಿಡ್ಜ್ ಮತ್ತು ಮೈಕ್ರೋವೇವ್ ಅಡುಗೆಮನೆಯಲ್ಲಿನ ಪ್ರಮುಖ ವಸ್ತುಗಳಲ್ಲಿ ಒಂದಾಗಿದೆ. ಅವುಗಳನ್ನು ಇಡಲು ಸರಿಯಾದ ಸ್ಥಳಗಳೂ ಇವೆ. ಮಿಕ್ಸರ್ ಅನ್ನು ಆಗ್ನೇಯ ವಲಯದಲ್ಲಿ ಇಡಬೇಕು ಮತ್ತು ಫ್ರಿಜ್ ಅನ್ನು ವಾಯುವ್ಯ ವಲಯದಲ್ಲಿ ಇಡಬೇಕು. ಅಗತ್ಯವಿದ್ದರೆ ಅಡುಗೆಮನೆಯೊಳಗೆ ವಾಯುವ್ಯ ವಲಯದಲ್ಲಿ ಫ್ರಿಜ್ ಅನ್ನು ಇಡಿ ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.